ನಾಳೆ ಬೈಲಹೊಂಗಲದಲ್ಲಿ ಎಲ್ಲ ರೈತ ಸಂಘಟನೆಗಳ ಮುಖಾಂತರ ಕಬ್ಬಿನ ಬೆಲೆಯನ್ನು ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ಏನು ಗೋಕಾಕ್ ತಾಲೂಕಿನಲ್ಲಿ ಅಲ್ಲಿ ಏನು ಸ್ಟ್ರೈಕ್ ಮಾಡ್ತಾಯಿದ್ದಾರೆ, ಅದೇ ಅದಕ್ಕೆ ಬೆಂಬಲಾರ್ಥವಾಗಿ ಬೈಲಹೊಂಗಲದಲ್ಲಿ ನಮ್ಮೆಲ್ಲ ರೈತ ಸಂಘಟನೆಯವರು ನಾಳೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮೆಲ್ಲ ಬೈಲಹೊಂಗಲ ನಾಡಿನ ಎಲ್ಲ ರೈತ ಸಂಘಟನೆಗಳು ಮತ್ತು ರೈತರೆಲ್ಲರೂ ಕೂಡಿ ಅದರಲ್ಲಿ ಭಾಗವಹಿಸಬೇಕು. ಯಾಕಂತಂದ್ರೆ ಈಗಾಗಲೇ ಸಕ್ಕರೆ ಕಾರ್ಖಾನೆ ಮತ್ತು ಸರ್ಕಾರದ ಯಾವುದೂ ಮೀಟಿಂಗ್ಗಳಂತೂ ಇನ್ನೂ ಆಗಿಲ್ಲ, ಯಾವ ಮಂತ್ರಿಗಳು ಇನ್ನೂ ಬಂದಿಲ್ಲ. ಅದಕ್ಕೆ ನಾಳೆ ಎಲ್ಲರೂ ಅದರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಬೇಕು. ಇಲ್ಲಂತಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಬಿಲ್ ತೊಗೋಬೇಕಾದ್ರೆ ಎಲ್ಲರೂ ಬಹಳ ಮುತುವರ್ಜಿ ವಹಿಸಿ ಎಲ್ಲ ರೈತ ಸಂಘಟನೆದವರು ಬರಬೇಕನ್ನುವಂಥ ಮಾತನ್ನು ಇಲ್ಲಿ ಹೇಳ ಬಯಸ್ತೀನಿ. ನಾನೂ ಸಹ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತೀನಿ. ತಮಗೆಲ್ಲರಿಗೂ ನಮಸ್ಕಾರ.